ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳು ಖಂಡಿತವಾಗಿಯೂ ಲಾಭದಾಯಕ ಮಾಸ. ಈ ಮಾಸದಲ್ಲಿ ಖಂಡಿತ ನೀವು ಹೊಸ ಆಸ್ತಿಯನ್ನು ಖರೀದಿ ಮಾಡ್ತೀರಾ ಹಾಗೂ ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ನಿಮ್ಮ ಸಂಬಂಧ ವೃದ್ಧಿಯಾಗತಕ್ಕಂಥದ್ದು. ಪ್ರಮುಖವಾಗಿ ನೀವು ಹಿಂದೆ ಕಷ್ಟಪಟ್ಟಿರ್ತಕ್ಕಂಥ ಒಂದಷ್ಟು ಕೆಲಸ ಕಾರ್ಯದ ಫಲವನ್ನು ಈ ಮಾಸದಲ್ಲಿ ನಿಮಗೆ ಲಾಭದಾಯಕವಾಗಿ ಅನುಭವಿಸತಕ್ಕಂಥದ್ದು. ಹಾಗೆಯೇ ನಿಮ್ಮ ಹೆಂಡತಿ ಕಡೆಯಿಂದ ನಿಮಗೆ ಧನಲಾಭವಾಗತ್ತೆ. ಎಚ್ಚರಿಕೆಯಿಂದಿರಿ, ನಿಮ್ಮ ದಾಯಾದಿಗಳೊಂದಿಗೆ ಕಲಹಗಳು ಈ ಮಾಸ ಜಾಸ್ತಿ ಆಗತಕ್ಕಂಥದ್ದು. ಹಾಗೆಯೇ ಒಂದೇ ದಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತೇನೆ, ಕಂಡುಕೊಳ್ತೇನೆ ಅಂತ ಹೋಗಿ ಮತ್ತಿನ್ನಷ್ಟು ಸಮಸ್ಯೆಗಳನ್ನು ತಂದ್ಕೊಂಡು ಬಿಡಬೇಡಿ. ಹಾಗೆಯೇ ಆಸ್ತಿಯನ್ನು ಪ್ರಮುಖವಾಗಿ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ನಿಮಗೆ ಈ ಮಾಸದಲ್ಲಿ ಕಿರಿಕಿರಿಯಾಗತಕ್ಕಂಥದ್ದು, ದಾಯಾದಿಗಳೊಂದಿಗೆ ಕಲಹ ಕೂಡ ಜಾಸ್ತಿ ಆಗುತ್ತೆ. ಕನ್ಯಾ ರಾಶಿಯವರು ಈ ಮಾಸ ಗುರು ರಾಘವೇಂದ್ರ ಸ್ವಾಮಿಯವರ ಆರಾಧನೆ ಮಾಡಿ ಖಂಡಿತವಾಗಿಯೂ ಲಾಭ ಯಥೇಚ್ಛವಾಗುತ್ತೆ. ಕನ್ಯಾ ರಾಶಿಯವರು ನವೆಂಬರ್ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿದುಕೊಳ್ಬೇಕು ಅಂದರೆ Bhavishya darshana ಯೂಟ್ಯೂಬ್ ಚಾನಲ್ನ ಭೇಟಿ ಮಾಡಿ, ಖಂಡಿತವಾಗಿಯೂ ನಿಮಗೆ ಎಲ್ಲ ರೀತಿಯ ಮಾಹಿತಿಗಳು ದೊರಕುತ್ತದೆ. ಶುಭಮಸ್ತು.